ನಮಸ್ಕಾರ ರೀಪಾ ನಮ್ಮೂರು ಮಂದಿಗೆ. Welcome back DP DACHHU VIJAYAPUR. ಏನಪ್ಪ ಅಂದ್ರೆ ಇವತ್ತು ನಾವು ಹೊಂಟೇವಿ ತಾಯಿ ದರ್ಶನಕ್ಕೆ. ಎಲ್ಲಂತೀರೇನ? ಚಾ ಕುಡ್ದ ಚಾಲೂ ಮಾಡೋಣ ಬರ್ರಿ, ಎಲ್ಲಿ ತೋರಿಸ್ತೀನಿ. ಎಲ್ಲರೂ ಚಾ ಆರ್ಡ್ರ್ ಮಾಡ್ಯಾರ, ಮತ್ತು ನಮಗೊಂದು ಚಾ ಬೇಕಲ್ರಿ. ಹೇಳಿ ಚಾಯ್ ಬರ್ತೀವಿ ನಾವು. ಒಂದಿನ ಚಾ ಕುಡಿಲಿಲ್ಲ ಅಂದ್ರೆ ನಮ್ಮ ದಿನಾನು ಹೋಗಂಗಿಲ್ಲ. ಚಾ ಆರ್ಡ್ರ್ ಬತ್ತು ಹಂಗೆ ಚಾ ಕುಡ್ದು ಹೇಳ್ತೀನಿ ಬರ್ರಿ ಹೆಂಗೆ ಟೇಸ್ಟ್. ಬೆಂಕಿ. ಸ್ವಲ್ಪ ದೋಸ್ತ್ರಿ ಕಟ್ಸುನು.
ಅಯ್ಯೋ, ನಾನು ಸತ್ತೋಯ್ತೀನಿ ಕಣ.
ಹಿಂಗೆ ಒಂದು ಪಾಲ್ತು ಡೈಲಾಗ್ ಹೊಡೆದ ಮುಂದೆ ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿ ನೋಡೋಣ ಬರ್ರಿ. ಇವ್ನಿಗೆ ನೋಡ್ರಿ ಅನ್ನಾಗ ಏನೋ ಆಟೋ ಚಾಲೂ ಮಾಡಕ್ಕೆ ಬರಲ್ಲ ಅಂತದ್ರಾಗ ಆಟೋ ಹೊಡ್ಯಾಕ ನಿಂತಾನ. ಹಂಗೆ ಹಿಂಗೆ ಮಾಡಿ ಆಟೋ ಚಾಲೂ ಮಾಡಿ ಬಿಟ್ಟಪ್ಪ. ಅನ್ನ ಒಂದು ಇದು ಹೇಳೋನ್ಲ.
Congratulation brother.
ಅವ್ರು ಬರತ್ತಾರ, ವೇಟಿಂಗ್ ಐತೆ, ಬರ್ಲಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಬೋರಿಂಗ್ ಆಲತೈತ್ಲ, ಒಂದೆರಡು ಸ್ಟೆಪ್ ಹಾಕೊಂಬರ್ರಿ ಹಂಗಂದ್ರೆ. ಹೇಳಿ. ಏನೇನ್ರಿ ನೀವು ಕುಡ್ದೋರ್ಕಿಂತ ನಮ್ಮ ಹುಡುಗರು ಕುಡಿಲಾರ್ದ ಡ್ಯಾನ್ಸ್ ಕಿಚ್ ಹೊಡಿತಾರ. ಒಬ್ಬನ ಸಲ ವೇಟಿಂಗ್ ಮಾಡತೈತಿ ಹೇಳ್ದಲ್ಲ, ಅವ ಇವನೇ ನೋಡ್ರಿ, ಸ್ಲೋ ಮೋಷನ್ ಹಾಕ್ತೀನಿ ನೋಡ್ರಿ.
ಈ ಮಾಸ್ಟರ್ ಪೀಸ್ನ ಎಲ್ಲೋ ನೋಡ್ದಂಗದಲ್ಲ.
ಇಲ್ಲಿ ನೋಡ್ರಿ, ಇವನಿಗಿನ ಆಟೋ ಬರಂಗಿಲ್ಲ, ಆಟೋ ಹೊಡ್ಯಾಕ ನಿಂತಾನ. ಮೊದ್ಲೇ ನಮಗೆ ಅವನೇ ಮುಂದೆ ದೇವಸ್ಥಾನ ಬತ್ ನೋಡ್ರಿ. ಹಂಗ ಇವ ನೋಡ್ರಿ ಕ್ಯಾಮ್ರಾ ನೋಡೋಣ ಎರಡು ಜಲ್ದಿ ಸ್ಮೈಲ್ ಮಾಡ್ತಾನ, ಕಳ್ಳ ಅದಾನವ. ಪಡ್ನೆ ನಾವು ಗಾಡಿ ಸ್ಟ್ಯಾಂಡ್ ಹಚ್ಚಿ ಪಾರ್ಕ್ ಮಾಡಿ ಬಿಟ್ಟೇವಿ. ಕೈಯ ಕಾಲ ಎರಡು ತಕೊಂಡ್ ಗಿಸಿಂದ ಹಂಗ ಕಾಯಿಗೆ ತೊಗೊಂಡ ಕಾಯ್ದೊಂದು ಫೋಟೋ ಹಾಕ್ತೀನಿ, ನೋಡ್ಕೊಂಬರ್ರಿ. ಹಂಗ ಮ್ಯೂಸಿಕ್. ತಾಯಿ ಎಲ್ಲರಿಗೂ ಒಳ್ಳೇದು ಮಾಡುವ, ಎಲ್ಲರಿಗಿಂತ ನಂಗೆ ಜಾಸ್ತಿ ಒಳ್ಳೇದು ಮಾಡು, ಎಲ್ಲರಿಗೂ ಖುಷಿಡು, ಎಲ್ಲರಿಗಿಂತ ನನಗೆ ಜಾಸ್ತಿ ಖುಷಿಡು, ಇಂಥ ಒಂದು ಎರಡು ಮಾತು ಕೇಳ್ಕೊತೆ. ಕಾಯಿ ಹೊಡಿ ವಿಡಿಯೋ ಮಾಡ್ತೀನಿ ಅಣ್ಣ, ಎಲ್ಲಿ ಪೋಸ್ ಕೊಟ್ಟ ನೋಡ್ರಿ. ಕಳ್ಳ ಅಲ್ರಿ, ಅವ ಲವರ್ ಬಾಯ್ ಅದಾನ. ಪಟ ಪಟ ಎಲ್ಲ ಪ್ರಸಾದ್ ತೊಗೊಂಡೆ. ಹಂಗೆ ಇನ್ಸ್ಟಾಗ್ರಾಮ್ದಾಗ ಐಡಿ ಕೊಟ್ಟಿರ್ತೀನಿ, ಫಾಲೋ ಮಾಡ್ರಿ. ಗುಡಿದ ವಿಡಿಯೋ ಹಾಕ್ತೀನಿ, ಹೆಂಗೆ ಅನಿಸ್ತ ಜಲ್ದಿ ಜಲ್ದಿ ಹೋಗಿ ಕಮೆಂಟ್ ಮಾಡ್ರಿ.
ಹಂಗ ನಮ್ದು ಸ್ಲೋ ಮೋಷನ್ ವಿಡಿಯೋ ಹಾಕ್ತೀನಿ, ನೋಡ್ಕೊಂಬರ್ರಿ. ಒಂದು, ಎರಡು, ಒಟ್ಟು ಗಾಡಿಗಳು ತಯಾರಲ್ಲ ಹಾರ ಗಿರ ಹಾಕೊಂಡು ಅಣ್ಣೊಂದು ಮಾತು ಹೇಳ್ತಾನೆ ಕೇಳ್ರಿ.
ನಮಸ್ತೆ.
ನಮಸ್ಕಾರ ಗಾಂಡು.
ದೇವ್ರ ದರ್ಶನ ಆಯ್ತಾ. ಈಗ ನೆಕ್ಸ್ಟ್ ಏನೋ ವಿಡಿಯೋ ಮಾಡ್ತಾರತ್ತ, ಅಲ್ಲಿ ಹೋಗ್ತೀನಿ, ಅಲ್ಲಿಗೆ ತೋರಿಸ್ತೀನಿ. ಅದೊಂದು ಪ್ಲೇಸ್ ಭಾರಿ ಐತತ್ತ, ಅಲ್ಲೊಂದು ಹೋಗೋಣ, ವಿಡಿಯೋ ಮಾಡ್ಕೊಳ್ಳೋಣ. ನಮ್ದು ಬಂದಿದ್ದಲ್ರಿ, ಹೋದಲ್ಲಿ ಬಂದಿಲ್ಲ ನಮ್ಮ ಹುಡುಗರ್ದು ಎಲ್ಲ ಮೊದಲೇ ರಿಜಿಸ್ಟಾರ್ ಹೋದ ಹೆಂಗೆ ನಿಂತಾರ ನೋಡ್ರಿ, ತಯಾರಾಗಿ ತೋರಿಸ್ತೀನಿ. ಇವ ಅನ್ನ ಹೇಳಿ ಕೇಳಿ ಮೊದಲೇ ರೈಡರ್ ಅದಾನ್ರಿ, ಅಂತ ಗಾಡಿ ಮ್ಯಾಗ ಇವ ಕೂತಾನ್ರಿ. ಈಗ ನೋಡ್ರಿ ಒಂದು.
ಏನೋ ಕಂದಲೇ, ಏನೋ ಏನೋ ಏನೋ.
ಇದೇ ನೋಡ್ರಿ ಇದು ರೀಲ್ಸ್ ಮಾಡೋ ಪ್ಲೇಸ್, ಸ್ಟೇಷನ್ ಹೊಸದಾಗೈತೆ ಅಲ್ಲಿ. ಅನ್ನ ಹೆಂಗೆ ಕಾಣತ್ತಂತ ಕಮೆಂಟ್ ಮಾಡ್ರಿ. ಬ್ಲಾಗ ಸ್ವಲ್ಪ ಕಾರಣಾಂತರಗಳಿಂದ ಅಲ್ಲಿ ಎಂಡ್ ಮಾಡ್ಬೇಕಾಗಿತ್ತು, ಎಂಡ್ ಮಾಡೋಕ್ಕಾಗಲಿಲ್ಲ. ಇದು ಬ್ಲಾಗ್ ಹೆಂಗಾಗೈತಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಇನ್ನೂ ಸಬ್ಸ್ಕ್ರೈಬ್ ಯಾರ್ಯಾರಾಗಿಲ್ಲ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ ಜಲ್ದಿ. ಮತ್ತು ಹಂಗೆ ನಿಮ್ಗೆ ನೆಕ್ಸ್ಟ್ ಯಾವ ಬ್ಲಾಗ್ ಬೇಕಾ ಅದು ಕಮೆಂಟ್ ಮಾಡಿರಿ, ಅದು ಮಾಡೋಕೆ ಟ್ರೈ ಮಾಡ್ತೀನಿ ಆದಷ್ಟು. ಯಾವ ಬೇಕು ಜಲ್ದಿ ಜಲ್ದಿ ಕಮೆಂಟ್ ಮಾಡಿರಿ. ಇದಾಗ ನೆಕ್ಸ್ಟ್ ಇನ್ನೊಂದು 5 ಡೇಸ್ ಇನ್ನೊಂದು ಬ್ಲಾಗ್ ಬರ್ತೈತಿ, ಅದನ್ನು ನೋಡಿರಿ. ಇನ್ನೂ ಒಂದು ಯಾವ್ದು ಬೇಕು ಅದು ಕಮೆಂಟ್ ಮಾಡಿರಿ, ಮಾಡೋಕೆ ಟ್ರೈ ಮಾಡ್ತೀನಿ. ಇಷ್ಟು ಹೇಳ್ತಾ ಮುಗಿಸ್ತೇವೆ.